ಜೋಯಿಡಾ ತಾಲೂಕಿನ ಮೌಳಂಗಿ ಗ್ರಾಮದಲ್ಲಿ ಆಯುಷ್ ಇಲಾಖೆಯಿಂದ ಔಷಧೀಯ ಸಸ್ಯಗಳ ವಿತರಣೆ. ಕರ್ನಾಟಕ ಸರ್ಕಾರ ಆಯುಷ್ ಇಲಾಖೆ ಬೆಂಗಳೂರು, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಕಾರವಾರ, ಜಿಲ್ಲಾ ಆಯುಷ್ ಇಲಾಖೆ ಕಾರವಾರ, ತಾಲೂಕು ಪಂಚಾಯತ್ ಜೋಯಿಡಾ, ಗ್ರಾಮ ಪಂಚಾಯತ್ ಅವೇಡ ಇವುಗಳ ಸಹಯೋಗದಲ್ಲಿ ಆಯುಷ್ ಚಿಕಿತ್ಸಾಲಯ ಅನ್ಮೋಡ್ ಇದರ ಆಶ್ರಯದಲ್ಲಿ ಆಯುಷ್ ಸೇವಾ ಗ್ರಾಮದಡಿ ಜೋಯಿಡಾ ತಾಲೂಕಿನ ಮೌಳಂಗಿ ಗ್ರಾಮದಲ್ಲಿ ಇಂದು ಭಾನುವಾರ ಮಧ್ಯಾಹ್ನ 3 ಗಂಟೆಗೆ ಔಷಧೀಯ ಸಸ್ಯಗಳನ್ನು ವಿತರಿಸುವ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಾಯಿತು. ಅನ್ಮೋಡಿನ ಸರಕಾರಿ ಆಯುಷ್ ಚಿಕಿತ್ಸಾಲಯದ ವೈದ್ಯಾಧಿಕಾರಿ ಡಾಕ್ಟರ್ ಶಶಿಧರ್ ಮಕ್ಕಳಗೇರಿ ಅವರು ಔಷಧೀಯ ಸಸ್ಯಗಳ ವಿತರಣೆಯ ಉದ್ದೇಶವನ್ನು ವಿವರಿಸಿ, ಕೊಟ್ಟ ಗಿಡಗಳನ್ನು ನೆಟ್ಟು ಪೋಷಣೆ ಮಾಡುವುದರ ಜೊತೆಯಲ್ಲಿ ಮುಂದೆ ಅದರ ಲಾಭವನ್ನು ಪಡೆದುಕೊಳ್ಳಬೇಕೆಂದು ಕರೆ ನೀಡಿದರು. ಆಯುಷ್ ಚಿಕಿತ್ಸಾಲಯದ ಈ ಕಾರ್ಯದ ಬಗ್ಗೆ ಸಾಹಿತಿಗಳಾದ ಭೀಮಾಶಂಕರ್ ಅಜ್ನಾಳ ಅವರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ, ಗ್ರಾಮೀಣ ಪ್ರದೇಶಗಳಲ್ಲಿ ಪ್ರತಿ ಮನೆಗಳ ಆವರಣದಲ್ಲಿ ಔಷಧೀಯ ಸಸ್ಯಗಳನ್ನು ನೆಟ್ಟು ಬೆಳೆಸಬೇಕೆಂದು ಕರೆ ನೀಡಿದರು. ವಿವಿಧ ಜಾತಿಯ ಔಷಧೀಯ ಗಿಡಗಳನ್ನು ಮೌಳಂಗಿಯ ಮನೆ ಮನೆಗಳಿಗೆ ಈ ಸಂದರ್ಭದಲ್ಲಿ ವಿತರಿಸಲಾಯಿತು.
ಕರ್ನಾಟಕ ಸರ್ಕಾರ, ಆಯುಷ್ ಇಲಾಖೆ ಬೆಂಗಳೂರು, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ, ಜಿಲ್ಲಾ ಆಯುಷ್ ಅಧಿಕಾರಿ ಕಚೇರಿ ಕಾರವಾರ, ಸಹಕಾರ ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಗ್ರಾಮ ಪಂಚಾಯತ್ ಅವೇಡ, ತಾಲೂಕು ಜೋಯಿಡಾ, ಸರ್ಕಾರಿ ಆಯುರ್ವೇದ ಚಿಕಿತ್ಸಾಲಯ ಅನ್ಮೋಡ್ ಇವರ ಸಂಯುಕ್ತ ಆಶ್ರಯದಲ್ಲಿ 2023-24ನೇ ಸಾಲಿನ SCSP ಯೋಜನೆಯಲ್ಲಿ ಆಯುಷ್ ಸೇವಾ ಗ್ರಾಮ ಅಡಿಯಲ್ಲಿ ಇವತ್ತು ನಾವು ಈ ಮೌಳಂಗಿ ಗ್ರಾಮದ ಪ್ರತಿಯೊಂದು ಮನೆಗೆ ನಾವು ಇವತ್ತು ಔಷಧ ಸಸ್ಯಗಳನ್ನು ವಿತರಣೆ ಮಾಡ್ತಾ ಇದ್ದೇವೆ. ಸಾಕು ಸರ್, ಸಾಕು ಸರ್. ಸರ್, ನೀವೇನು ಮಾತಾಡ್ತೀರಿ?
ಈ ಕಾರ್ಯಕ್ರಮದಲ್ಲಿ ಊರಿನ ಮುಖಂಡರು.
ಈ ಕಾರ್ಯಕ್ರಮದಲ್ಲಿ ಊರಿನ ಮುಖಂಡರು ಹಾಗೂ ಹಿರಿಯರು.
ಶ್ರೀ ಸಹದೇವ್ ಅವರು.
ಊರಿನ ಮುಖಂಡರಂತ ಶ್ರೀ ಸಹದೇವ್ ಕಾಂಬ್ಳೆಯವರು, ಭೀಮಾಶಂಕರ್ ಅವರು ಉಪಸ್ಥಿತರ ಅಡಿಯಲ್ಲಿ ಇವತ್ತು ಔಷಧ ಸಸ್ಯವನ್ನು ವಿತರಣೆ ಮಾಡ್ತಾ ಇದ್ದೀವಿ.
ಭೀಮಾಶಂಕರ್.
ಮಹಾದೇವ್ ಯಲ್ಲಪ್ಪ ಕಾಂಬ್ಳೆ ಹಾಗೂ ಮಹಿಳೆಯರು.